Hello, welcome back to Aarvi Diaries. ಇವತ್ತು ನನ್ನ ತಮ್ಮಂದು ನಾಳೆ ಚಪ್ರಕ್ಕೆ ಹಾಕಕ್ಕಿರೋ ಪ್ರಿಪ್ರೇಷನ್ ಇವತ್ತು ನಡೀತಾ ಇದೆ. ಎಲ್ಲರೂ ಬೆಳಗ್ಗೆ 7 ಓ ಕ್ಲಾಕಿಗೆ ಬಂದಿದ್ದಾರೆ ಹುಡುಗರೆಲ್ಲರೂ. ಮೇಯ್ನ್ ಚಪ್ರಕ್ಕಿರೋ ಕಂಬಗಳನ್ನ ಆಲ್ರೆಡಿ ಕಟ್ಕೊಬಂದರು. ಇವಾಗ ಅಂಗಳ ಪೂರ್ತಿ ಹಸಿರು ಚಪ್ರನೇ ಹಾಕೋದು, ಅದಕ್ಕಿರೋ ಪ್ರಿಪ್ರೇಷನ್ಗಿರೋ ಕಂಬಗಳನ್ನೆಲ್ಲ ಕಡಿಲಿಕ್ಕೆ ಹೋಗಿದ್ದಾರೆ. ಪೆಂಡಾಲೇನು ಹಾಕ್ತಾ ಇಲ್ಲ, ಫುಲ್ ಅಂಗಳ ಪೂರ್ತಿ ಹಸಿರು ಚಪ್ರನೇ ಇರಲಿ ಅಂತ ಹೇಳ್ಬಿಟ್ಟು. ಮತ್ತು ಪೆಂಡಾಲ್ ವ್ಯವಸ್ಥೆ ಅಲ್ಲಿ ಚಿಕ್ಕಪ್ಪನ ಮನೆಯಲ್ಲಿ, ಅಲ್ಲಿ ಪೆಂಡಾಲ್ ಹಾಕಿಬಿಟ್ಟು ಊಟಕ್ಕಿರೋ ವ್ಯವಸ್ಥೆ ಅಲ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿದ್ದೀವಿ. ಎಲ್ಲರೂ ಬಂದಿದ್ದಾರೆ. ಬ್ರೇಕ್ಫಾಸ್ಟಿಗೆ ಪಲಾವು, ಆಮೇಲೆ ಪುಳಿಯೋಗರೆ ಎರಡೂ ಮಾಡಿದ್ದೀವಿ. ಇನ್ನು ಮಧ್ಯಾಹ್ನ ಲಂಚಿಗಿರೋ ಪ್ರಿಪ್ರೇಷನ್ ಎಲ್ಲರೂ ಮಾಡ್ತಾ ಇದ್ದಾರೆ. ಎಷ್ಟು ಖುಷಿ ಆಗುತ್ತೆ ಅಂದರೆ, ಎಲ್ಲರೂ ಮನೆ ತುಂಬ ಜನ ಎಲ್ಲರೂ ಬಂದು ಹೆಲ್ಪಿಗೆ ಬರ್ತಾರೆ. ಅದೇ ಮೇನ್. ಒಂದೊಂದು ಹೆಲ್ಪಿಗೆ ಹಿಂಗೆ ಎತ್ತಿಡುವಾಗ ಬರ್ತಾರೆ, ನಾನು ಎತ್ಕೋತೀನಿ ಅಂತ ಹೇಳ್ಬಿಟ್ಟು. ಒಂದು ಕಟ್ ಮಾಡುವಾಗ ನಾನು ಕಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬರ್ತಾರೆ. ಅಂದರೆ ಮನೆಯಿಂದನೇ ಬರುವಾಗ ಚಾಕಲ್ಲಿ ಹಿಡ್ಕೊಂಡ್ ಬಂದಿದ್ದಾರೆ ಕಟ್ ಮಾಡ್ಲಿಕ್ಕಿರೋದು ಎಲ್ಲ ನೋಡೋಕೆ ತುಂಬ ಖುಷಿ ಆಗುತ್ತೆ. ಇನ್ನು 3 ದಿನ ಇರೋದಷ್ಟೇ ಮದುವೆಗೆ, 2 ದಿನ. ನಾಳೆ ಚಪ್ರ ಹಾಕೋದು, ನೆಕ್ಸ್ಟ್ ಇನ್ನೊಂದು 2 ದಿನ ಅಷ್ಟೇ. ಅಷ್ಟರಲ್ಲಿ ಮುಗ್ದೋಗುತ್ತಲ್ಲ ಅಂತಲೂ ಬೇಜಾರಾಗ್ತದೆ. ಒಂದು ವರ್ಷದಿಂದ ಕಾಯ್ಕೊಂಡು ಬಂದಿದ್ದು ತಮ್ಮನ ಮದುವೆ, ತಮ್ಮನ ಮದುವೆ ಅಂತ, ಬೇಗ ಮುಗ್ದೋಗ್ಬಿಡುತ್ತಾ ಅಂತ ಬೇಜಾರು. ಅಂದರೆ ಚೆನ್ನಾಗಾಗಲಿ, ಚೆನ್ನಾಗಿ ಎಲ್ಲ ಆಗಿ ಎಲ್ಲರೂ ಖುಷಿಯಾಗಿರ್ಬೇಕಷ್ಟೇ, ಅಷ್ಟೇ ಬೇಕು. ನೋಡೋಣ ಏನೆಲ್ಲ ಪ್ರಿಪ್ರೇಷನ್ ಆಗ್ತಿದೆ ಅಂತ ತೋರಿಸ್ತೀನಿ ಬನ್ನಿ. ಬ್ರೇಕ್ಫಾಸ್ಟ್ ಪಲಾವ್ ರೆಡಿಯಾಗಿದೆ, ಪುಳಿಯೋಗರೆ ರೆಡಿಯಾಗಿದೆ, ಮತ್ತು ಚಟ್ನಿ ಎಲ್ಲ ಮಾಡಿದ್ದಾರೆ. ಇಲ್ಲಿ ಮಧ್ಯಾಹ್ನಕ್ಕಿರೋದು ಲಂಚ್ ಪ್ರಿಪೇರ್ ಆಗ್ತಾ ಇದೆ. ಲಂಚಿಗಿರೋ ಪ್ರಿಪ್ರೇಷನ್. ರೈಸಿಗೆ ಆಲ್ರೆಡಿ ಇಟ್ಟಿದ್ದಾರೆ. ನಮ್ಮ ಮನೇಲಿ ಒಂದು ಸಾಂಬಾರು ಇಟ್ಟಿದ್ದಾರೆ, ಇನ್ನೊಂದು ಸಾಂಬಾರು ಅಲ್ಲಿ ಚಿಕ್ಕಪ್ಪ ಮನೇಲಿ ಇಟ್ಟಿದ್ದಾರೆ. ನಾಷ್ಟ ರೆಡಿಯಾಗಿದೆ. ಮದುವೆ ಹುಡುಗ. ಹಾಂ, ಎಲ್ಲ ಬರ್ತಿದ್ದಾರೆ ನೋಡಿ. ಅಲ್ಲಿ ಎಲ್ಲ ರೆಡಿ ಆಗ್ತಾ ಇದೆ. ಪಾಪ ಬೆಳಗ್ಗಿಂದ ಸ್ಟಾರ್ಟ್ ಮಾಡಿದ್ದಾರೆ, ಬ್ರೇಕ್ಫಾಸ್ಟ್ ಏನೂ ಮಾಡಿಲ್ಲ. ಎದುಟ ನಾಷ್ಟ ಅದನ್ನೇ ಬೈಕ್ನ ರೋಡ್ ಸೈಡ್ ನಿರ್ತ ಅಮ್ಮಾಯಿ ಮನೆಯಲ್ಲಿ. ಹಾಂ, ಬೆಳ್ಳರಿ ಸಾಂಬಾರು. ಇಲ್ಲಿ ಸಾಂಬಾರ್ಗಿರೋದು ರೆಡಿ ಮಾಡ್ತಾ ಇದ್ದಾರೆ. ಮನೆಯಲ್ಲಿ ಚಿಕನ್ ಕರಿ ಮಾಡೋದು. ಎಡ್ತಟ್ಟ? ಹಾಂ, ಇವುಡು ಇರ್ಕಿನಾ? ಉಳ್ಳಲ್ಲಿ ಇರ್ಕಿ. ಕುಮಾರಟ ನಾಷ್ಟ. ಅಮ್ಮ ಇರ್ಕಿ ಇರ್ನ ಕೈಕಿ. ಚಟ್ನಿ ಉಡಂಡು. ಎಲ್ಲ ಸ್ಟೆಪ್ಸ್ ನೋಡಿ, ಡ್ಯಾನ್ಸ್ ಪ್ರಾಕ್ಟೀಸ್ ಆಗ್ತಾ ಇದೆ, ಮದುವೆಗಿರೋ ಡ್ಯಾನ್ಸ್.
ಸ್ವಲ್ಪ ಕಂಬಗಳು ಬಂದಿದೆ, ತಗೋ ಬಂದಿದ್ದಾರೆ. ರಿಚಿಚಿ, ಹಾಯ್. ಪ್ರಮಟ. ಓ.
ഒരു പൊട്ട് വേണോ?
ಹಾಂ, എടുത്തിട്ട് വരാം.
ഏത് പൊട്ട് പറയും?
അറിയിಲ್ಲ ದೊಡ್ಡಮ್ಮ, ಬೊಟ್ಟು ಬೇಕು ಅಂತ ಹೇಳ್ತಿದ್ದಾರೆ. ಬೆಂದಿದ್ಯಾ? ಬೆಂದಿದೆ. ನೀರ್ ಹಾಕಕ್ ಹೋಗ್ತೀರಾ ದೊಡ್ಡಮ್ಮ? ಹಾಂ.
ഇത് അൻസേ.
ಹಾಂ.
ನನಗೆ ഇത്ര പോകുന്നൊരു പൊട്ട് എടുത്തിട്ട്
ಚೆರ್ದ ಇಪ್ಪಟ್ಟೇನೆಕಾಳು ವೆಲ್ದ.
ഒരു കുത്തൊക്കെ വേണം.
ಓ, ಸ್ಟೈಲ್ ಪುಟ್ಟ. ಓಕೆ, ನಾವು പോയിട്ട് ഫോട്ടോ അയക്കാം. ನನ್ನ ದೊಡ್ಡಮ್ಮ ಇಲ್ಲಿ ನೋಡಿ ಅಡುಗೆ ಮಾಡ್ತಾ ಇದ್ದಾರೆ. ಏನು ಮಾಡ್ತಿದ್ದೀರ ದೊಡ್ಡಮ್ಮ? ಚಿಕನ್ನು. ಹೊರಗಡೆ ಒಲೆ ಹಾಕಿ ಮಾಡ್ತಿದ್ರು, ಅಲ್ಲೆಲ್ಲ ಜಾಗ ಸಾಲಲ್ಲ ಅಂತ. ಹಾಂ, ಚಿಕನ್ ಕರಿ ರೆಡಿ ಆಗ್ತಿದೆ. ನಾವು ಮಡಿಕೇರಿಗೆ ಹೊರಟಿದ್ದೀವಿ, ಸ್ವಲ್ಪ ಪರ್ಚೇಸ್ ಇದೆ, ಇನ್ನೂ ಮುಗ್ದಿಲ್ಲ. ಅದ್ ತಗೊಂಡು. ಹಾಯ್ ಚಿಮೆಂಟಿ, ಟಯರ್ಡ್ ಆಗಿ ಕೂತಿದ್ದೀರಾ? ಒಂದು ಡ್ಯಾನ್ಸ್ ಮಾಡಿದ್ರೆ ಆಗುತ್ತಾ? ಸಾಕು. ಜ್ಯೂಸು ಅಣ್ಣ ಕುಡ್ಚಾ? ಮದುವೆ ಶಾಪಿಂಗ್ ಇನ್ನೂ ಮುಗ್ದಿಲ್ಲ. ಇವಾಗ ಶಾಪಿಂಗ್ ಒಂದು ಸ್ವಲ್ಪ ಹೋಗಿ ಬರ್ತೀವಿ. ಅಷ್ಟೊತ್ತಿಗೆ ಇವರೆಲ್ಲ ಊಟ ಮಾಡಿರ್ತಾರೆ. ಸಂಜೆ ಆಗುತ್ತೆ ನಾವು ಬರೋಗಲ್ಲ. ಇವಳಿಗೆ ಸ್ವಲ್ಪ ಡ್ರಿಪ್ಸು ಹಾಕ್ಲಿಕ್ಕಿದೆ, ಸ್ವಲ್ಪ ತುಂಬ ಟಯರ್ಡ್ ಆಗಿದ್ದಾಳೆ. ಅವಳಿಗೆ ಡ್ರಿಪ್ಸ್ ಹಾಕಿ ನಾವು ಸ್ವಲ್ಪ ಶಾಪಿಂಗ್ ಮುಗಿಸಿ ಬರೋಣ. ಹೊರಟಾ ಹೊರಟಾ? ಬ್ಲಾಗರ್ ದಿವ್ಯಾ ಅವರೇ, ಬ್ಲಾಗರ್ ದಿವ್ಯಾ ಅವರೇ, ಬನ್ನಿ. ಮಾಮ ಬಾಯ್. ಓ ಮಾಮ. ತೇಜು, ಅಮ್ಮು, ನಾನು, ಅಮ್ಮುಕುಟ್ಟಿ. ಅಪ್ಪು ಕರ್ಕೊಂಡು ಹೋಗ್ತಾನೆ ನಮ್ಮನ್ನ. ಹೋಗೋಣ. ದಿವ್ಯಾ ಅವರು ಐಬ್ರೋ ಶೇಪ್ ಮಾಡಿಸ್ಕೊತಾ ಇದ್ದಾರೆ. ನಮ್ಮ ತೇಜು ಅವರು ಹೇರ್ ವಾಶ್ ಎಲ್ಲ ಮಾಡಿ ಹೇರ್ ಕಟ್ ಎಲ್ಲ ಮಾಡಿಸ್ಕೊತಿದ್ದಾರೆ. ನಾನು ಐಬ್ರೋ ಶೇಪ್ ಎಲ್ಲ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದಿದ್ದು. ಈಗ ಹೇರ್ ಕಟ್ಟು, ಐಬ್ರೋಸ್ ಎಲ್ಲ ಮಾಡಿ ನಮ್ಮ ತೇಜು ಅವರು ಸುಂದರಿಯಾಗಿದ್ದಾರೆ. ಇದು ದಿವ್ಯನು ಮಾಡಿದಾಳೆ ಐಬ್ರೋಸ್. ಪಾರ್ಲರಿಂದ ಇವಾಗ ರಿಲಯನ್ಸ್ ಮಾರ್ಟಿಗೆ ಬಂದು ಒಂದು ಸ್ವಲ್ಪ ಐಟಮ್ಸ್ ಎಲ್ಲ ತಗೋಬೇಕಿತ್ತು, ಎಲ್ಲ ತಗೊಂಡ್ವಿ. ತಗೋ ಹೋಗೋಣ. ಇಂಡೈರೆಕ್ಟು ಎಲ್ಲಿಗೆ? ಹಾಸ್ಪಿಟ್ಲಿಂದ ಅವಳನ್ನ ಕರ್ಕೋಬೇಕಲ್ಲ, ಡ್ರಿಪ್ಸ್ ಹಾಕಿ ಮುಗೀತಾ ಏನೋ ಪಾಪ. ನಮ್ಮ ಕೋತಿ ನೋಡಿ ನಿಂತಿರೋದು.
ಬ್ಯೂಟಿ ಕ್ವೀನ್ ಅವರು ತುಂಬಾ ಹೇರ್ಗೆಲ್ಲ ಏನೆಲ್ಲ ಮಾಡಿ ಬಂದು ನೋಡಾಗ ಮಳೆ ಬರ್ತಾ ಇದೆ. ಎಲ್ಲ ಹಾಳಾಗುತ್ತೆ ಅಂತ ಬಂದು ನಿಂತಿದ್ದೀವಿ ಇಲ್ಲಿ. ಇಷ್ಟೆಲ್ಲ ದುಡ್ಡು ಕೊಟ್ಟು ವೇಸ್ಟ್ ಆಗ್ಬಾರ್ದಲ್ಲ. ಏನ್ ಹೇಳ್ತಿದ್ದೀರಾ ದಿವ್ಯಾ ಅವರೇ?
ನಾನು ನೋಡ್ತಿದ್ದೀನಿ ಚೆನ್ನಾಗಿ ಕಾಣ್ತಾ ಇದೆ. ತೇಜು ಇಳಿ, ತೇಜು ಇಳಿ, ತೇಜು ಅಂತ.
ತಮ್ಮ ಬರ್ತಾನೆ ಇವಾಗ ಕರ್ಕೊಂಡು ಹೋಗ್ಲಿಕ್ಕೆ. ಜೋರ್ ಮಳೆ ಬರ್ತಿದೆ, ಹೊಟ್ಟೆ ಬೇರೆ ಹಸಿತಿದೆ. ಹೋಗಿ ಊಟ ಮಾಡಿ ಬೇರೆ ನಾಳೆಗೆ ಪ್ಲಾನ್ ಮಾಡಬೇಕು. ನಾಳೆಗೆ ಯಾವ ಗೇಮ್ಸ್ ಇರಬೇಕು ಏನಂತೆಲ್ಲ ಪ್ಲಾನ್ ಮಾಡಬೇಕು. ಮಳೆ ಬರ್ತಾ ಇದೆ, ತಮ್ಮ ಬಂದ. ಏನ್ ಜೋರ್ ಮಳೆ ಬರ್ತಾ ಇದೆ ಅಪ್ಪ. ಮದ್ವೆಗೆ ಮಳೆ ಇಲ್ದೇ ಇರ್ಲಿ ಅಂತ ಪ್ರೇ ಮಾಡ್ತಾ ಇದೀನಿ ಇವಾಗ. ಏಯ್ ಏಯ್ ಏನಿದು ಫ್ಯಾನ್? ಮಳೆ ಚೆನ್ನಾಗಿ ಬೀಳ್ತಿದೆ. ನಮ್ಮ ಮಾಮ ನಮಗೆ ಪಕೋಡ ತಂದಿದ್ದಾರೆ, ಬಿಸಿ ಬಿಸಿ ಪಕೋಡ, ಕ್ರಿಸ್ಪಿ ಇದೆ. ಲವ್. ಒಂದು ಡಾರ್ಕ್ ಫ್ಯಾಂಟಸಿ ಬೇಡ, ಇದು ಸಾಕು ಪಕೋಡ. ಅಜ್ಜಿ ಬಂದಿದ್ದಾರೆ. ಹಾಯ್ ಅಜ್ಜಿ. ಇವರೆಲ್ಲ ಊಟ ಆಗಿ ಕೂತಿದ್ದಾರೆ, ಊಟಾಗಿ ಐಸ್ ಕ್ರೀಮ್ ತಿಂತಿದ್ದಾರೆ. ಚೋಟು ಚೋಟು ನೋಡು. ನಾವು ಇವಾಗ ಬಂದ್ವಿ. ಎಷ್ಟು, 3 ಗಂಟೆ ಆಯ್ತಾ ಅಂತ? ಎಷ್ಟಾಯ್ತು? 3 ಗಂಟೆ ಅಲ್ಲ, 4 ಗಂಟೆ ಆಯಿತು. ಇವಾಗ ಊಟ ಮಾಡೋಣ ಅಂತ ಮಾವ ಕೂತರು ಊಟಕ್ಕೆ. ಅನ್ನ, ಸಾಂಬಾರ್, ಚಿಕನ್, ಉಪ್ಪಿನಕಾಯಿ, ಹುಳಿಂಜಿ. ಎಲ್ಲರೂ ಹೊಟ್ಟೆ ಹಸ್ದು ಊಟ ಕಾಣದೇ ಇರೋ ಥರ ಆಟ ಆಡ್ತಿದ್ದಾರೆ ಅಲ್ಲ. ಊಟ ಮಾಡಿ ನೆಕ್ಸ್ಟ್ ಕೆಲಸ. ಐಸ್ ಕ್ರೀಮ್ ಕಟ್ಟಿ. ವಿಡಿಯೋ ಮಾಡೋಕ್ಕೆ ಆಗಿಲ್ಲ, ಫುಲ್ ಬ್ಯುಸಿಯಾಗಿದ್ವಿ. ಎಲ್ಲರೂ ಇದ್ದರು, ಡ್ಯಾನ್ಸ್ ಎಲ್ಲ ಮಾಡಿದ್ವಿ, ರೀಲ್ಸು, ಡ್ಯಾನ್ಸು ಎಲ್ಲರೂ ಸರಿ ಮಾಡಿ ಎಲ್ಲರೂ ಹೋದರು ಊಟ ಎಲ್ಲ ಮಾಡಿಕೊಂಡು. ಇವಾಗ ನೆನಪಾಯ್ತು, ಅಯ್ಯೋ ವೀಡಿಯೋ ಮಾಡಿಲ್ಲ ಅಂತ. ಇವ್ರು ಊಟ ಮಾಡ್ತಾ ಇದ್ದಾರೆ. ಇದು ಯಾನ, ಡ್ಯಾನ್ಸರ್ ಯಾನ. ಯಾ, ದೊಡ್ಡವರೆಲ್ಲ ಊಟ ಮಾಡ್ತಾ ಇದ್ದಾರೆ. ಬಾಯ್ಸ್ ಎಲ್ಲ ಬ್ಯಾಚುಲರ್ ಪಾರ್ಟಿ, ಎಲ್ಲ ಮೇಲೆ ಬ್ಯಾಚುಲರ್ ಪಾರ್ಟಿ ಮಾಡ್ತಾ ಇದ್ದಾರೆ. ಗಾಯ್ಸ್, ಬ್ಯಾಚುಲರ್ ಪಾರ್ಟಿ ಮಾಡ್ತಿದ್ದಾರೆ. ಹೇಗಿದೆ ನೋಡಿ. ಏನು ಕಾಣ್ತಿಲ್ಲ ಕತ್ಲಲ್ಲಿ, ಬರೀ ಒಲೆ ಮಾತ್ರ ಕಾಣ್ತಾ ಇದೆ, ಲೈಟ್ ಇಲ್ಲ ಇಲ್ಲಿ. ಚಿಯರ್ಸ್.
Match match RCB match.
Match ನೋಡ್ತಾ ಇದ್ದಾರೆ, RCB match ನೋಡ್ತಾ ಇದ್ದಾರೆ. ಇವತ್ತು ನಮ್ಮ RCBನೇ ವಿನ್ ಆಗೋದು. ಹಾ, ಹೌದು. ಇಲ್ಲೇನೋ ಡಿಸ್ಕಷನ್ ನಡೀತಿದ್ದಾರೆ. ಇವರು RCB ಅವರಲ್ಲ, ಅದಕ್ಕೆ ಅಲ್ಲಿ ಹೋಗಿ ನಿಂತಿದ್ದಾರೆ. ಇಲ್ಲಿ ಕಬಾಬ್ ಬೇಯ್ತಾ ಇದೆ ನೋಡಿ. ಎಲ್ಲ ಬ್ಯಾಚುಲರ್ಸ್ ಮಧ್ಯೆ ನಾನು ಬಂದಿದ್ದು ವಿಡಿಯೋ ಮಾಡೋಕ್ಕೋಸ್ಕರ ಬಂದಿದ್ದು. ಇಲ್ಲಿ ಸುನಿಯಣ್ಣ ನೋಡಿ, ಸುನಿಯಣ್ಣ ಕದ್ದು ಮುಚ್ಚಿ. ಇಲ್ಲಿ ರಾಜೇಶ್ ಅಣ್ಣ ನೋಡಿ, ಇಲ್ಲಿ ಅಕ್ಷಯ್ ನೋಡಿ. ಎಲ್ಲರೂ ಬ್ಯುಸಿಲಿದ್ದಾರೆ. ಎಲ್ಲ have fun. ನಾನು ಹೋಗ್ತೀನಿ. Bye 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 bye. Okay, bye bye.